ನಾನು ಒಬ್ಬ KAS ಅಧಿಕಾರಿ ಆಗಿದ್ದರೂ ಸಹ ನಾನು ಊರಿನ ಸಂಪರ್ಕ ಇಟ್ಕೊಂಡಿದ್ದೆ, ಜನಗಳ ಸಂಪರ್ಕ ಇಟ್ಕೊಂಡಿದ್ದೆ, ಬಡವರ ಸಂಪರ್ಕ ಇಟ್ಕೊಂಡಿದ್ದೆ. ಮತ್ತು ವಿಶೇಷವಾಗಿ ನಮ್ಮ ನೀರ್ಗುಂದ ಕೆರೆಗೆ ಹೇಮಾವತಿ ನೀರನ್ನು ಹರಿಸಲು ನಾವು ಬಹಳ ಶ್ರಮಿಸಿದ್ವಿ. ಅಂದರೆ ಎಲ್ಲ ಸಹಕಾರ, ಸಾರ್ವಜನಿಕರು, ಅಧಿಕಾರಿಗಳು, ನಾನಾ ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ಪಾಪ ನನ್ನ ಒಂದು ಹೋರಾಟದಿಂದ ಮತ್ತು ನಮ್ಮ ಸ್ನೇಹಿತರ ಒಂದು ಸಹಕಾರದಿಂದ ಇದು ಮಾಡಲಿಕ್ಕಾಯಿತು. ಅದು ನನಗೆ ಈ ಒಂದು ಶ್ರೀರಕ್ಷೆಯಾಗಿ ನಾನು ಸದಸ್ಯನಾಗಿ ಆಯ್ಕೆ ಆಗೋಕ್ಕೆ ಸಹಾಯ ಆಯಿತು. ಇದುವರೆಗೆ ನಾನು 1920ರಲ್ಲಿ ಡಿಸೆಂಬರ್ನಲ್ಲಿ ಇದು ಚುನಾವಣೆ ಆಯಿತು. ನಾನು ಸದಸ್ಯನಾಗಿ ಆಯ್ಕೆ ಆದಮೇಲೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ಆಗಿನ ಶಾಸಕರಾದಂಥ ಜಯರಾಮ್ ಅವರು ಮತ್ತು ಈಗ ಹಾಲಿ ಶಾಸಕರಾದಂಥ MT ಕೃಷ್ಣಪ್ಪನವರು ಅವರೆಲ್ಲ ಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ನಮ್ಮೂರಿಗೆ ಕೆರೆಕೋಡಿಯಿಂದ ವೆಂಕಟಾಪುರದವರೆಗೂ ಒಂದು CC ರಸ್ತೆ ಗ್ರಾಮ ಸಡಕ್ ಯೋಜನೆಯಲ್ಲಿ ಮಂಜೂರಾಗಿದೆ. ಗ್ರಾಮ ಮಟ್ಟದಲ್ಲಿ ಒಂದು CC ರಸ್ತೆ, ಒಂದು ಸಿಮೆಂಟ್ ರಸ್ತೆ ಆಗಿರೋದು ಇದು ಬಹಳ ಒಂದು ಅಚೀವ್ಮೆಂಟ್ ಹೇಳ್ಬೋದು. ಮತ್ತು ಅಜ್ಜೇನಹಳ್ಳಿನಲ್ಲಿ ಇದೇ ರೀತಿ ಶಾಸಕರ ಅಭಿವೃದ್ಧಿ ಕ್ಷೇತ್ರ ಅನುದಾನದಿಂದ ಪ್ರತಿಯೊಂದು ಮನೆ ಚರಂಡಿ ಮತ್ತು ರಸ್ತೆಗಳು ಎಲ್ಲ ಸಿಮೆಂಟ್ ರಸ್ತೆಗಳನ್ನು ಮಾಡಿದ್ದೀವಿ. ಮತ್ತು ಕುಡಿಯುವ ನೀರಿನ ಶುದ್ಧ ಘಟಕವನ್ನು ಅಜ್ಜನಹಳ್ಳಿ ಮಾಡಿದ್ದೀವಿ. ಮತ್ತು ನಮ್ಮ ನರೇಗಾ ಯೋಜನೆಯಲ್ಲಿ ಕೆರೆ, ನೀರ್ಗುಂದ ಕೆರೆಗೆ ಅದನ್ನು ಹೂಳು ತೆಗೆಸಿ ಮತ್ತು ಕೆರೆಯನ್ನು ಒಂದು ಕೋಡಿ ತೊಂದರೆ ಆಗಿತ್ತು, ಅದನ್ನು ರಿಪೇರಿ ಮಾಡಿಸಿ ಸುಸಜ್ಜಿತವಾಗಿ ನೀರು ಶೇಖರಣೆ ಹಂಗೆ ಹಾಕೋದು. ಇವಾಗ ನಮ್ಮ ಕೆರೆ 2 ಸರಿ ತುಂಬಿತ್ತು, ಈಗ ಕೂಡ ತುಂಬುವ ಹಂತದಲ್ಲಿದೆ. ನಮ್ಮ ವಿಶೇಷವಾಗಿ ನಮ್ಮ ಹರಿಜನ ಕಾಲೋನಿಗೆ ಚರಂಡಿಗಳು ಇರಲಿಲ್ಲ, ಬೇರೆ ಎಲ್ಲ ಸ್ವಚ್ಛತೆ ಸಮಸ್ಯೆ ಇತ್ತು. ಅದೆಲ್ಲ ನಮ್ಮ ನರೇಗಾ ಯೋಜನೆಯಲ್ಲಿ ಚರಂಡಿ ಮಾಡಿಸಿದ್ವಿ. ಕುಡಿಯೋ ನೀರಿನ ಬಗ್ಗೆ ಬರೀ ಎರಡೇ ಸಿಸ್ಟಮ್ ಇದ್ದು ಇವಾಗ 4 ಸಿಸ್ಟಮ್ ಮಾಡಿದ್ದೀನಿ. ಕಾಲೋನಿಗೆ ಕೂಡ ಸಫಿಷಿಯೆಂಟ್ ನೀರು ಬರ್ತದೆ, ಸಾಕಷ್ಟು ನೀರು ಬರ್ತದೆ. ಜನ ನೀರಿನ ತೊಂದರೆ ಇಲ್ಲ, ಶೌಚಾಲಯ ಇದು ಯಾವುದೇ ನಮ್ಮ ನೈರ್ಮಲ್ಯದ ಬಗ್ಗೆ ತೊಂದರೆ ಇಲ್ಲ. ಹಲವು ಬಹಳ ಸಮಸ್ಯೆ ಏನಿದೆ ಅಂತಂದರೆ, ವಸತಿ ಯೋಜನೆ ಅಡಿಯಲ್ಲಿ ಸಾಕಷ್ಟು ಮನೆಗಳು ನಮ್ಮ ಗ್ರಾಮ ಪಂಚಾಯತಿಗೆ ಕೊಡಲಿಲ್ಲ. ಮತ್ತು ಹಾಗಾಗಿ ಕೇವಲ ಒಂದು ಸರಿ ಮಾತ್ರ ಒಂದು ನಮ್ಮ ಕ್ಷೇತ್ರಕ್ಕೆ ಒಂದು 6 ಆದವು. ಆದರೆ ಅದರಲ್ಲಿ ಪರಿಶಿಷ್ಟ ಜಾತಿಗೆ 2 ಮಂಜೂರು ಮಾಡಿದರು, ಅದು ಸಹ ಸರಿಯಾಗಿ ಅನುಷ್ಠಾನ ಆಗಲಿಲ್ಲ. ಅದೊಂದು ಲೇಖನ. ಮತ್ತು ಇದು ಬಂದಮೇಲೆ ಮೊದಲು ಕೂಡ ನಾನು ಪ್ರಸ್ತಾಪ ಮಾಡಿದ್ದೆ, ನಮ್ಮ ಜಲಜೀವನ ಯೋಜನೆಯಲ್ಲಿ ನಮ್ಮ ಜಜ್ಜನಹಳ್ಳಿ ನೀರ್ಗುಂದಕ್ಕೆ ಕುಡಿಯೋ ನೀರಿನ ಸಮಸ್ಯೆಯನ್ನು ಬಗೆಹರಲಿಕ್ಕೆ ಶುದ್ಧ ಕುಡಿಯುವ ಘಟಕ ಕೊಡೋಕ್ಕೆ ಯೋಜನೆಯನ್ನು ಅನುಷ್ಠಾನ ಮಾಡಬೇಕು ಅಂತ ಮನವಿ ಮಾಡಿದ್ವಿ. ಆ ಮನವಿಯಂತೆ ಈಗ ಒಂದು ಈ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಮತ್ತು ನಮ್ಮ ಕಾಲೋನಿಗೆ ಅಂಬೇಡ್ಕರ್ ಭವನವನ್ನು ನಾವು ಹಿಂದೆ ಮಂಜೂರು ಮಾಡಿಸಿದ್ವಿ. ಸುಮಾರು 20 ಲಕ್ಷ ಅಂದಾಜಿನಲ್ಲಿ ಅಂಬೇಡ್ಕರ್ ಭವನವನ್ನು ಮಂಜೂರು ಮಾಡಿಸಿದ್ದೆ. ಅದು ಈ ಇಷ್ಟರಲ್ಲೇ ಕೆಲಸ ಪ್ರಾರಂಭ ಆಗುತ್ತೆ. ಬಾರಿ 2022ರೇ ಮಂಜೂರಾಗಿತ್ತು, ಅದು ಯಾರೂ ಸರಿಯಾಗಿ ನೋಡಿರಲಿಲ್ಲ, ಪ್ರಸ್ತಾಪ ಮಾಡಿದ್ರೆ ಸರ್ಕಾರದ ಮಂಜೂರಾಗಿರಲಿಲ್ಲ. ಮಂಜೂರಾಗಿ ಈಗ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಶುರುವಾಗಿದೆ. ಮತ್ತು ಜಲಜೀವನ ಯೋಜನೆಯಲ್ಲೂ ಕೂಡ ಈಗ ಕೆಲಸ ಮಾಡಲಿಕ್ಕೆಲ್ಲ ಮಟೀರಿಯಲ್ಸ್ ಎಲ್ಲ ಹಾಕಿದ್ದಾರೆ. ಮತ್ತು ಇನ್ನು ಮುಖ್ಯವಾದ ನಮ್ಮ ಸ್ಕೂಲ್ಗಳು ಮತ್ತು ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿದ್ದೀವಿ. ಅಲ್ಲೂ ಕೂಡ ಎಲ್ಲ ಸಿಮೆಂಟ್ ರೋಡನ್ನು ಮಾಡಿ ಸ್ಕೂಲ್ ಮುಂದೆ ಕುಡಿಯೋ ನೀರಿನ ಬಗ್ಗೆ ಯಾವುದೇ ಸಮಸ್ಯೆ ಇಲ್ಲ. ಬಟ್ ಬಹಳ ಸಮಸ್ಯೆ ಇರೋದೇನಂದ್ರೆ ನಮ್ಮ ಗ್ರಾಮದಲ್ಲಿ ಕೆರೆ ಕೋಡಿ ಹಿಂದೆ ಯಾಕೆ ಕೆರೆ ತುಂಬುತ್ತೆ, ಒಂದು ಸೇತುವೆ ಮಾಡಬೇಕಾಯ್ತು. ಸುಮಾರು 20 ವರ್ಷದಿಂದ ನಾವು ಈ ಆಗಬೇಕು ಆಗಬೇಕು ಅಂತ ಬಂದ ಶಾಸಕರಲ್ಲಿ, ZP ಮೇಲೆಲ್ಲ ಹೇಳ್ತಲೇ ಇದ್ದೀವಿ. ಹಿಂದಿನ ಶಾಸಕರು ಇದನ್ನು ಮಂಜೂರು ಮಾಡೈತೆ ಅಂತೇಳಿ ಶಂಕುಸ್ಥಾಪನೆ ಕೂಡ ಮಾಡೋಗಿದ್ದರು. ಆದರೆ ಇಲ್ಲಿವರೆಗೆ ಶುರುವಾಗಿಲ್ಲ. ಈಗಿನ ಶಾಸಕರು ಕೂಡ ನಾವು ಮನವಿ ಮಾಡಿದ್ದೇವೆ, ಅದು ಮಂಜೂರಾಗಿದೆ ಅಂತ ತಿಳಿದು ಬಂದಿದೆ. ಅದನ್ನು ಇಷ್ಟರಲ್ಲೇ ಪ್ರಾರಂಭ ಮಾಡಬೇಕು ಅಂತ ನಾನು ಒತ್ತಾಯ ಮಾಡಬೇಕು ಅಂತಿದ್ದೀನಿ. ಈ ತಮ್ಮ ಮೂಲಕ ಈ ಒಂದು ಕೆರೆ ಕೋಡಿ ಸೇತುವೆ ಇಲ್ಲದ ಪ್ರಕಾರ ನಾವು ಸ್ಕೂಲ್ಗಳು ಮಕ್ಕಳಿಗೆ ಹೋಗಲಿಕ್ಕೆ ಬಹಳ ಸಮಸ್ಯೆ ಆಗಿದೆ. ರೈತರುಗಳು ನಮ್ಮ ಸಾಮಗ್ರಿ ತೆಗೆದುಕೊಳ್ಳಲಿಕ್ಕೆ, ಟ್ರ್ಯಾಕ್ಟ್ರ್ ಹೋಗಲಿಕ್ಕೆ ಭಾಳ ಸಮಸ್ಯೆ ಆಗಿದೆ. ಇದನ್ನು ಆದಷ್ಟು ಶೀಘ್ರವಾಗಿ, ಈಗ ಕೆರೆ ತುಂಬುತ್ತೆ, ಕೆರೆ ತುಂಬಿ ಕೋರಿ ಹರಿತದೆ. ಆವಾಗ ಈ ಒಂದು ಸಮಸ್ಯೆ ಜಾಸ್ತಿ ಆಗುತ್ತೆ, ಸಾರ್ವಜನಿಕರಿಗೆ ಮತ್ತು ಇವರಿಗೆಲ್ಲ ತೊಂದರೆ ಆಗುತ್ತೆ. ಇದನ್ನು ಜರೂರಾಗಿ ಇದನ್ನು ಪ್ರಾರಂಭ ಮಾಡಬೇಕು, ಅನುಷ್ಠಾನಗೊಳಿಸಬೇಕು ಅಂತ ನಾನು ನಮ್ಮ ಜನಪ್ರಿಯ ಶಾಸಕರಂತ ಎಂ ಟಿ ಕೃಷ್ಣಪ್ಪನವರಲ್ಲಿ ಮತ್ತು ನಮ್ಮ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊತೀನಿ.
ನೀವು ಗ್ರಾಮ ಪಂಚಾಯತಿಗೆ ಎಲೆಕ್ಷನ್ಗೆ ನಿಲ್ಲೋ ಉದ್ದೇಶ ಏನಾಗಿತ್ತು?
ನಾನು ಖಂಡಿತವಾಗಿಯೂ ನನಗೆ ನಿಲ್ಲೋ ಉದ್ದೇಶ ಇರಲಿಲ್ಲ. ನಾನು ಆ ಸಮಯದಲ್ಲಿ ಊರಲ್ಲೇ ಇರ್ತಿದ್ದೆ, ನಾನು ವಿಶೇಷವಾಗಿ ಯಾವಾಗಲೂ ಊರಲ್ಲೇ ಇರ್ತಿದ್ದೀನಿ. ನಾವು ನಮ್ಮ ಆ ರಜೆಗಳಲ್ಲಿ, ಹಬ್ಬದ ದಿನದಲ್ಲಿ ಆವಾಗ ಜನ ನನಗೆ ಪ್ರಸ್ತಾಪ ಮಾಡಿದರು, ನೀವ್ಯಾಕೆ ಇದೆಲ್ಲ ಇಷ್ಟೆಲ್ಲ ಕಾರ್ಯ ಮಾಡ್ತೀರಿ, ಎಂತೆಂಥವ್ರು ನಿಲ್ತಾರೆ, ನೀವ್ಯಾಕೆ ನಿಲ್ಲಬಾರ್ದು ಅಂತಂದರು. ಆಯಿತು ಹೋಗಲಿ ಅಂತ ಒಂದು ನಾಮಿನೇಷನ್ ಹಾಕಿದೆ. ಅದರಿಂದ ನನ್ನ ಅದೃಷ್ಟವಂತ ಜನರ ಒಂದು ಸಹಕಾರದಿಂದ ನಾನು ಹಾಕಿದೆ. ನಾನು ಉದ್ದೇಶಪೂರ್ವಕವಾಗಿ ನಾನು ರಾಜಕೀಯ ಮಾಡೋಕ್ಕೆ ಅಂತ ನಾನು ಈ ಸದಸ್ಯ ಬಂದನಲ್ಲ, ಜನಗಳು ಸೇವೆ ಮಾಡಬೇಕು ಅಂತ ಅವರೇ ಕೋರ್ಕೊಂಡ ಮೇಲೆ ನಾನು ಅದನ್ನು ಸ್ಪರ್ಧೆ ಮಾಡಿದೆ. ಸ್ಪರ್ಧೆ ಮಾಡಿದ ಪ್ರಕಾರ ನನ್ನ ಜನ ಆಯ್ಕೆ ಮಾಡಿದ್ರು. ಆದ್ದರಿಂದ ನನಗೆ ಈ ಉದ್ದೇಶ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದೇ ಉದ್ದೇಶ ಹೊರತು ಬೇರೆ ಯಾವ.
ಇದಲ್ಲದೆ ನೀವು ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿ ಬಿಟ್ಟು ಜನರಲ್ ಕೇಡರಲ್ಲಿ ನಿಂತು ಗೆದ್ದಿದ್ದೀರ.
ಹಾಂ,
ಅಲ್ಲಿಗೆ ನೀವು ತುಂಬಾ ಎಫಿಷಿಯೆಂಟ್ ಫೆಲೋ ಅಂತ ಊರಿನ ಜನಗಳಿಗೆಲ್ಲ ಜನಾನುರಾಗಿ ಆಗಿರ್ಬೋದು ಅಂತ ನನಗನ್ನಿಸ್ತಾ ಇದೆ. ನಿಜನಾ?
ಅದು ನೀವೇ ಕೇಳಬೇಕು, ಜನಗಳು ಕೂಡ ಮುಖ್ಯ.
ಅಲ್ಲ, ನೀವು ಹೇಳೋ ಮಾತಲ್ಲೇ ಗೊತ್ತಾಗ್ತಾ ಇದೆ. ಅವಲೇ ಹೇಳಿದ್ರಿ, ನಾನು ಜನರಲ್ ಕೇಡರಲ್ಲಿ ನಿಂತ್ಕೊಂಡೆ.
ನಾನು ಯಾಕೆ ಅಂದರೆ ಅಫಿಷಿಯಲ್ ಆಗಿದ್ದರೂ ಕೂಡ ನಾನು ಸಂಪರ್ಕದಲ್ಲಿದ್ದೆ. ಜನಗಳಿಗೆ ಮುಖ್ಯವಾಗಿ ಬೇಕಾಗಿರೋದು ನೀರು.
ಆಮೇಲೆ ಹಾಂ.
ಆ ಕೆರೆ ತುಂಬಿರೋದ್ರಿಂದ ಈ ಸುತ್ತ 12 ಹಳ್ಳಿಗೆ ಎಲ್ಲ ಬೋರ್ವೆಲ್ ಸಫಿಷಿಯೆಂಟ್ ನೀರು ಬರ್ತದೆ. ಇಲ್ಲಾಂದ್ರೆ ಒಂದು ಬೋರ್ವೆಲ್ ಮಾಡಬೇಕಾದ್ರೆ 4 ಲಕ್ಷ 5 ಲಕ್ಷ ಖರ್ಚಾಗೋದು. ಅದರಿಂದ ಜನ ಅಭಿಮಾನ ಇಟ್ಟಿದ್ದಾರೆ. ಎಲ್ಲರಿಗೂ ಅಧಿಕಾರ ಬೇಕು. ನಾವಿರೋ ಇವಾಗ ಇದು ಎರಡನೇ ಅವಧಿ, ಒಟ್ಟು 5 ವರ್ಷ ಅವಧಿ ಇರುತ್ತೆ. 2.5 ವರ್ಷ ಒಂದು ಟರ್ಮ್ ಆಗೋಗಿದೆ, ಅದು ಬೇರೆ ಗುಂಪಿನವರಿದ್ದರು ಆಗೋಗ್ಬಿಟ್ಟಿದೆ. ಇನ್ನಿರೋದು 2.5 ವರ್ಷ, ಅದರಲ್ಲೂ ಒಂದು ವರ್ಷ ಮುಗಿದೋಗಿದೆ, ಇನ್ನು ವರ್ಷ 2 ತಿಂಗಳಿದೆ. ಇನ್ನೂ 3 ಜನ ಕಂಟೆಸ್ಟ್ ಇದ್ದಾರೆ, ಇನ್ನು ಆಸ್ಪಿರೆಂಟ್ಸ್ ಇದ್ದಾರೆ. ಅಂದರೆ ಆಗಬೇಕಾದವ್ರು ನಾವೇ ಹಂಚ್ಕೊಂಡಿದ್ದೀವಿ. ನಂದು ಕೇವಲ ಕನಿಷ್ಠ ಒಂದು 3-4 ತಿಂಗಳು ಬರ್ಬೋದು.
ಹ್ಞೂ ಹ್ಞೂ
ಆ ಅವಧಿನಲ್ಲೇ ಅಷ್ಟೇ. ಆ ಅವಧಿನಲ್ಲಿ ಏನೇನು ಇವಾಗ ಬಾಕಿ ಇದ್ದಾವೆ, ಆ ಕಾರ್ಯಗಳೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀನಿ. ಕೆಲವು ರೋಡು ಇವಾಗ ನಮ್ಮ ಕೆರೆ ಕೈಯಿಂದ ರೋಡ್ ಪೂರ್ತಿ ಎಲ್ಲ ಕೆಟ್ಟೋಗೈತೆ ರೋಡು. ಆಮೇಲೆ ಸ್ಕೂಲಲ್ಲಿ ಒಂದು ಶೌಚಾಲಯ ಇರಲಿಲ್ಲ, ಅಲ್ಲಿ ಶೌಚಾಲಯಕ್ಕೆ ಮಂಜೂರು ಮಾಡಿಸಿದ್ದೀವಿ ನರೇಗಾದಲ್ಲಿ, ಅದನ್ನು ಕೂಡ ಮಾಡ್ತೀವಿ. ಇವಾಗ ಅಜ್ಜನಹಳ್ಳಿ ಸ್ಕೂಲಲ್ಲಿ ಶೌಚಾಲಯ ಇರಲಿಲ್ಲ, ಕಾಂಪೌಂಡ್ ಇರಲಿಲ್ಲ, ಅದು ನರೇಗಾದಲ್ಲಿ ಮಂಜೂರು ಮಾಡಿಸಿದ್ದೀವಿ. ಒಂದು ಬಹಳ ತೊಂದರೆ ಕಾರ್ಯಕ್ರಮ ಅಂದರೆ ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡಲಿಕ್ಕೆ ಯಾರೂ ಮುಂದೆ ಬರ್ತಾಯಿಲ್ಲ. ಯಾಕೆಂದರೆ ಸಕಾಲದಲ್ಲಿ ದುಡ್ಡು ಬರ್ತಾಯಿಲ್ಲ. ಅದರಿಂದ ಈ ಒಂದು ಗ್ರಾಮ ಪಂಚಾಯತಿ ಜೀವ ಇರೋದೇ ನರೇಗಾ ಯೋಜನೆ. ಅದೇ ಸರಿಯಾಗಿ ಅನುಷ್ಠಾನ ಆಗ್ತಿಲ್ಲ, ಅಲಾಟ್ಮೆಂಟ್ ಬರ್ತಿಲ್ಲ. ಆಮೇಲೆ ಭಾರಿ ಕಂಡೀಷನ್ಸ್ ಜಾಸ್ತಿ ಅದು. ಬೆಳಗ್ಗೆ 3 ಸರಿ ಇದು ಮಾಡ್ಬೇಕಾದ್ರೆ ಕಾನೂನು ಇರ್ಬೋದು, ಆದರೆ ಜನಗಳ ಸಂಪರ್ಕ ದೃಷ್ಟಿಯಿಂದ ಅದು ಭಾರಿ ತೊಂದರೆ ಆಗ್ತಾಯಿದೆ. ಅದರಿಂದ ಜಾಸ್ತಿ ಅದು ಇಂಪ್ಲಿಮೆಂಟ್ ಆಗ್ತಿಲ್ಲ. ಬೇರೆ ಬೇರೆ ಸ್ಕೀಮಲ್ಲಿ ಇವಾಗ ಸೆಂಟ್ರಲ್ ಸ್ಕೀಮ್, MP ಅವ್ರ ಸ್ಕೀಮ್ ಇದ್ದಾವೆ, ಗ್ರಾಮ ಸಡಕ್ ಯೋಜನೆ ಇದೆ, ಬೇರೆ ಬೇರೆ ಸ್ಕೀಮ್ ಇದೆ. ಆ ರೈತರ ಪರವಾದ ಹಲವಾರು ಇಲಾಖೆ, ಈ ಕೃಷಿ ಇಲಾಖೆಯಲ್ಲಿ, ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ರೈತರ ಪರವಾದ ಬದು ಯೋಜನೆ ಅವು ಬೇರೆ ಸಾಕಷ್ಟಿದ್ದಾವೆ. ಅವು ಕೂಡ ಅಂಥವೆಲ್ಲ ಇಂಪ್ಲಿಮೆಂಟ್ ಮಾಡ್ತೀವಿ. ಮತ್ತು ನೈರ್ಮಲ್ಯದ ಬಗ್ಗೆ ಗಮನ ಕೊಡ್ತೀವಿ. ಮತ್ತು ನಮ್ಮಲ್ಲಿ ಏನಾಗಿದೆ ಅಂದರೆ, ಈ ಗ್ರಾಮ ಪಂಚಾಯತಿನಲ್ಲಿ ಸ್ವಲ್ಪ ಯಾರು ಇರ್ತಾ ಬಿಡ್ತಾರಂತಿಲ್ಲ. ಆಡಳಿತದಲ್ಲಿ ಈ ಏನು ಸಮರ್ಕ ಮೇಂಟೆನೆನ್ಸ್ ಆಗಲಿ, ರೆಕಾರ್ಡ್ ಮೇಂಟೆನೆನ್ಸ್ ಆಗಲಿ, ಕಾನೂನು ಪರವಾಗಿ ಅಷ್ಟು ಕಾಣ್ತಿರಲಿಲ್ಲ. ಈ ಒಂದು ಅವಧಿನಲ್ಲಿ ಏನು ನಿಯಮಾನುಸಾರ ಕೆಲಸ ಆಗಬೇಕು, ಕಾನೂನು ಪ್ರಕಾರ ಮಾಡಲಿಕ್ಕೆ ಆಡಳಿತದಲ್ಲಿ ಚುರುಕಂತ ಮುಟ್ಟಿಸ್ತೀನಿ.